ನಮಸ್ಕಾರ ಎಲ್ಲರಿಗೂ, ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಓಂ ದೇವಿ ಕಾತ್ಯಾಯನೈ ನಮಃ. ನವರಾತ್ರಿಯ ಆರನೇ ದಿನ ಭಕ್ತರು ಆರಾಧಿಸುವ ದೇವಿ ಕಾತ್ಯಾಯನಿ ಶಕ್ತಿ ಸ್ವರೂಪಿಯಾಗಿದ್ದು ಮಹಿಷಾಸುರನನ್ನು ಸಂಹರಿಸಿದ ಮಹಾದೇವಿ. ಇಂದು ಆಕೆಯ ಜನ್ಮಕಥೆ, ಮಹತ್ವ ಮತ್ತು ಭಕ್ತರಿಗೆ ಸಿಗುವ ಫಲಗಳ ಬಗ್ಗೆ ತಿಳಿದುಕೊಳ್ಳೋಣ. ಒಮ್ಮೆ ಮಹಿಷಾಸುರ ಎಂಬ ರಾಕ್ಷಸನು ಎಲ್ಲ ಲೋಕಗಳನ್ನು ಕಬಳಿಸಿ ದೌರ್ಜನ್ಯ ಮಾಡತೊಡಗಿದ. ದೇವತೆಗಳು, ಋಷಿಗಳು, ಮನುಷ್ಯರು ಯಾರಿಗೂ ಶಾಂತಿ ಇರಲಿಲ್ಲ. ಬ್ರಹ್ಮ, ವಿಷ್ಣು, ಮಹೇಶ್ವರರ ಶರಣಾಗಿ ದೇವತೆಗಳು ಬೇಡಿಕೊಂಡರು. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ತ್ರಿಮೂರ್ತಿಗಳು ತಮ್ಮ ದಿವ್ಯ ಶಕ್ತಿಯನ್ನು ಹೊರಬಿಟ್ಟರು. ಬ್ರಹ್ಮನಿಂದ ಕಿರಣ, ವಿಷ್ಣುವಿನಿಂದ ತೇಜಸ್ಸು, ಮಹೇಶ್ವರನಿಂದ ಅಗ್ನಿಶಕ್ತಿ ಹೊರಹೊಮ್ಮಿತು. ಈ ಶಕ್ತಿಗಳ ಸಂಯೋಗದಿಂದ ಒಂದು ಅದ್ಭುತ ಪ್ರಕಾಶಮಯ ರೂಪವು ಪ್ರತ್ಯಕ್ಷವಾಯಿತು. ಆ ರೂಪವೇ ದೇವಿ ಕಾತ್ಯಾಯನಿ. ಋಷಿ ಕಾತ್ಯಾಯನನ ಆಶ್ರಮದಲ್ಲಿ ಅವಳು ಪ್ರತ್ಯಕ್ಷಳಾದ ಕಾರಣ ಆಕೆಗೆ ಕಾತ್ಯಾಯನಿ ಎಂದು ಹೆಸರು ಬಂತು. ಕಾತ್ಯಾಯನಿ ಮಹಾಮಾಯೆ ಮಹಾಯೋಗಿನ್ಯಧೀಶ್ವರಿ ನಂದಗೋಪಸುತಂ ದೇವಿ ಪತಿಂ ಮೇ ಕುರುಹು ತೇ ನಮಃ. ದೇವಿ ಕಾತ್ಯಾಯನಿಗೆ ಎಲ್ಲ ದೇವತೆಗಳು ತಮ್ಮ ಶಸ್ತ್ರಗಳನ್ನು ಕೊಟ್ಟರು. ಶಿವನು ತ್ರಿಶೂಲ, ವಿಷ್ಣುವು ಚಕ್ರ, ಇಂದ್ರನು ವಜ್ರ, ವರುಣನು ಶಂಖ, ಅಗ್ನಿದೇವನು ಬಾಣ ಕೊಟ್ಟನು. ಈ ಶಸ್ತ್ರಗಳಿಂದ ಅಲಂಕೃತಳಾದ ದೇವಿ ಸಿಂಹದ ಮೇಲೆ ಕೂರಿ ಮಹಿಷಾಸುರನ ವಿರುದ್ಧ ಭೀಕರ ಯುದ್ಧ ಆರಂಭಿಸಿದಳು. ಅನೇಕ ದಿನಗಳ ಯುದ್ಧದ ನಂತರ ದೇವಿ ತನ್ನ ತ್ರಿಶೂಲದಿಂದ ಮಹಿಷಾಸುರನನ್ನು ಹೊಡೆದು ಸಂಹರಿಸಿದಳು. ಈ ಮೂಲಕ ಲೋಕದಲ್ಲಿ ಧರ್ಮವನ್ನು ಸ್ಥಾಪಿಸಿದಳು. ಸಿಂಹವಾಹಿನಿ ದೇವಿ ಕಾತ್ಯಾಯನಿ ಮಹಾಬಲ ಮಹಿಷಾಸುರಮರ್ದಿನೈ ನಮಃ ಸತತಂ ಮಮ. ದೇವಿ ಕಾತ್ಯಾಯನಿಯನ್ನು ಆರಾಧಿಸುವುದರಿಂದ ವಿವಾಹ ಸೌಖ್ಯ ಲಭಿಸುತ್ತದೆ, ಮನೋವಾಂಛಿತ ಫಲ ದೊರೆಯುತ್ತದೆ, ಪಾಪ ನಿವೃತ್ತಿಯಾಗುತ್ತದೆ, ಧೈರ್ಯ ಮತ್ತು ಶಕ್ತಿ ಹೆಚ್ಚುತ್ತದೆ. ವಿಶೇಷವಾಗಿ ವಿವಾಹವಾಗದ ಹೆಣ್ಣು ಮಕ್ಕಳು ಆಕೆಯ ಆರಾಧನೆ ಮಾಡಿದರೆ ಸುಂದರವಾದ ದಾಂಪತ್ಯ ಸಿಗುತ್ತದೆ ಎಂದು ನಂಬಿಕೆ. ಓಂ ಕಾತ್ಯಾಯನೈ ವಿದ್ಮಹೆ ಕನ್ಯಾಕುಮಾರ್ಯೈ ಧೀಮಹಿ ತನ್ನೋ ದೇವಿ ಪ್ರಚೋದಯಾತ್. ಇದೇ ದೇವಿ ಕಾತ್ಯಾಯನಿಯ ದಿವ್ಯಕಥೆ. ಮಹಿಷಾಸುರನನ್ನು ಸಂಹರಿಸಿದ ಶಕ್ತಿರೂಪಿಣಿ, ಭಕ್ತರಿಗೆ ಧೈರ್ಯ, ಬಲ ಮತ್ತು ಸೌಖ್ಯ ನೀಡುವ ದೈವಿ ತಾಯಿ. ನೀವು ಕೂಡ ನವರಾತ್ರಿಯ ಆರನೇ ದಿನ ಕಾತ್ಯಾಯನಿಯ ದೇವಿಯನ್ನು ಭಕ್ತಿ ಭಾವದಿಂದ ಆರಾಧಿಸಿ ಆಕೆಯ ಕೃಪೆಗೆ ಪಾತ್ರರಾಗಿ.
ಓಂ ದೇವಿ ಕಾತ್ಯಾಯನಾಯ ನಮಃ. ಈ ಕಥೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಕೂಡ ಮರಿಬೇಡಿ.